ಗೃಹ ಸಚಿವ ಪರಮೇಶ್ವರ್ ಶಿಕ್ಷಣ ಸಂಸ್ಥೆ ಮೇಲೆ ಇಡೀ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ.
ನೋಡಿ, ಇದು ಖಾಸಗಿ. ಇದು ಈಗ BLD ಸಂಸ್ಥೆ MB Patil roll ಬೇರೆ ಬೇರೆನೆ. ಪರಮೇಶ್ವರ್ ಅವರು ಸರ್ಕಾರದಲ್ಲಿರೋದು ಗೃಹ ಸಚಿವರು, ಶಿಕ್ಷಣ ಸಂಸ್ಥೆ ಅದು ಟ್ರಸ್ಟ್ ಅವರು. ಹೀಗಾಗಿ ಕಾನೂನು ತನ್ನ ಕ್ರಮ ಕೈಗೊಂಡಿರ್ತದೆ.
ನೀವು ಉದ್ದೇಶಪೂರ್ವಕವಾಗಿ ಏನೋ ಮಾಡ್ತಾ ಇದ್ದಾರೆ.
ಅದು ಪರಮೇಶ್ವರ್ ಅವ್ರನ್ನ ಕೂಡ ಮಾತಾಡಿದಾಗ ನಾವು ತಿಳ್ಕೊಂಡು ಮಾತನಾಡಬೇಕಾಗ್ತದೆ.
ಸರ್, ಮೊನ್ನೆ ನಡೆದ ಪಾಕಿಸ್ತಾನ ಭಾರತ ಯುದ್ಧಕ್ಕೆ ಸಂಬಂಧಪಟ್ಟಾಗ ಸರ್, ಈ ಚಿಟ್ಪುಟ್ ಯುದ್ಧ ಮಾಡಿದ್ದಾರೆ ಅಂತ ಖರ್ಗೆ ಅವರು ಮಾತನಾಡಿದ್ದಾರೆ ಸರ್.
ಭಾರತ ಒಂದಾಗಿತ್ತು ಮತ್ತು ಈಗ ಮೋದಿ ಮೊದಲಾಗಿದ್ದಾರೆ, ನಂತರ ಭಾರತ ಆಗ್ತಾ ಇದೆ ಅನ್ನೋ ಆರೋಪ.
ಚಿಟ್ಪುಟ್ಟಾಗಿ
ನೋಡಿ, ಇವತ್ತು ಹೇಳ್ತೇನೆ, ಇವತ್ತು ಯುದ್ಧದ ವಿಚಾರದಲ್ಲಿ 140 ಕೋಟಿ ಜನ ನಮ್ಮ ಕಾಂಗ್ರೆಸ್ ಪಕ್ಷ ಒಳಗೊಂಡು ತಮ್ಗೆ ಗೊತ್ತಿದೆ. ಮೋದಿಯವರೇ ಇವತ್ತು ತಾವು ಏನೋ ಸರ್ವಪಕ್ಷ ಮೀಟಿಂಗ್ ಕರೆದು ಅವರೇ ಹಾಜರಾಗಿರಲಿಲ್ಲ. ಅವ್ರಿಗೆ ಬಿಹಾರ್ ಚುನಾವಣೆ ಮಹತ್ವದಾಗಿತ್ತು. ಅದಾಗಿನೂ ಕೂಡ ರಾಹುಲ್ ಗಾಂಧಿಯವರು, ಖರ್ಗೆ ಅವರು ಇವತ್ತು ಎಲ್ಲ ರೀತಿಯ ಒಂದು ಅವ್ರಿಗೆ ಸರ್ಕಾರಕ್ಕೆ ಸಹಕಾರವನ್ನು ತೆಗೆದುಕೊಳ್ಳುವಂಥ ಕ್ರಮಕ್ಕೆ ಇವತ್ತೊಂದು ದಿವಸ ಒಪ್ಪಿಗೆಯನ್ನು ಸೂಚಿಸಿದರು. ಇದಾದ ಕೂಡ ವ್ಯತಿರಿಕ್ತ ಹೇಳಿಕೆಗಳು ಬರ್ತಾ ಇದ್ದಾವೆ. ಜೈಶಂಕರ್ ಅವ್ರ ಮಧ್ಯೆ ಒಂದು ಹೇಳಿಕೆ, ಅದು ನಾವು ಮೊದಲೇ ಅವರಿಗೆ ತಿಳಿಸಿದ್ದೀವಿ ಅಂಥೇಳಿ ಒಂದು ಹೇಳಿಕೆ ಇವತ್ತೊಂದು ದಿವಸ ಬಂದಿದೆ. ತದನಂತರ ನಾನು ಹಾಗೆ ಹೇಳಿಲ್ಲ, ನಾವು ಮೊದಲು ಬೇರೆ ಇದರಿಂದ ನಾವು ಮೊದಲು ತಿಳಿಸಿದ್ದೀವಿ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಇದೆಲ್ಲವೂ ಗೊಂದಲವನ್ನು ಇವತ್ತೊಂದು ದಿವಸ ಸೃಷ್ಟಿಯಾಗಿದೆ. ಅದೇನೇ ಇದ್ರೂ ಕೂಡ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡುವಂಥದ್ದು ಕೊಟ್ಟಿರುವಂಥ ಪಕ್ಷ. ಆಮೇಲೆ ಬ್ರಿಟಿಷರ ವಿರುದ್ಧ ಹೋರಾಡಿದಂಥದ್ದು. ಹಿಂದೆ ಇಂದಿರಾ ಗಾಂಧಿಯವರು ಪಾಕಿಸ್ತಾನ ಮೇಲೆ ದಾಳಿ ಮಾಡಿ ಇವತ್ತು ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನು ಕಳಿಸಿದರು. ಅದೇ ರೀತಿ ಇವತ್ತೊಂದು ದಿವಸ ಮೋದಿಯವರು ಮುಂದುವರಿಬೇಕಾಗಿತ್ತು. ಅವ್ರಿಗೆಲ್ಲ ರೀತಿಯ ಬೆಂಬಲ ಕೊಟ್ಟಿದಾಗ ಕೂಡ ಕೆಲವು ಗೊಂದಲಗಳು ಕೂಡ ಸೃಷ್ಟಿಯಾಗಿದೆ. ಯಾಕಂದ್ರೆ ಟ್ರಂಪ್ ಅವ್ರ ಹೇಳಿಕೆ ನೋಡಿರಿ ನೀವು, ಕಾಶ್ಮೀರದಲ್ಲಿ ಯಾರ್ದು ಮಧ್ಯಸ್ಥಿಕೆ ಬೇಕಾಗಿಲ್ಲ. ಇವತ್ತು ಪಾಕಿಸ್ತಾನ ಆಕ್ಯುಪೈಡ್ ಏನು ಕಾಶ್ಮೀರ ಇದೆ, ಅದು ಕೂಡ ಭಾರತಕ್ಕೆ ಸೇರಬೇಕಾಗಿತ್ತು. ಇದರಲ್ಲಿ ಯಾರ್ದು ಬೇರೆ ದೇಶಗಳ ಮಧ್ಯಸ್ಥಿಕೆ ನಮ್ಮಲ್ಲಿ ಇವತ್ತೊಂದು ದಿವಸ ಪರವಾನಗಿ. ಇದಾಗಿನೂ ಕೂಡ ಕೆಲವೊಂದು ಹೇಳಿಕೆಗಳು ಟ್ರಂಪ್ ಮತ್ತು ಹೇಳಿಕೆಗಳು ಬರ್ತಾ ಇದ್ದಾವೆ. ಈ ಗೊಂದಲ ಸೃಷ್ಟಿಯಾಗಿದೆ. ಹೀಗಾಗಿ ವಿರೋಧ ಪಕ್ಷದ ನಾಯಕರಾಗಿ ಇವತ್ತೊಂದು ದಿವಸ ತಮ್ಮ ಅನುಭವವನ್ನು ಇವತ್ತೊಂದು ದಿವಸ ಅವ್ರು ಹೇಳಿದ್ದಾರೆ. ಇವತ್ತೊಂದು ದಿವಸ ಅದೇನೇ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷ ದೇಶದ ಅಖಂಡತೆಯ ಸಲುವಾಗಿ, ದೇಶದ ನಮ್ಮ ಏನು ಸೈನಿಕರಿದ್ದಾರೆ, ಯಾಕಂದರೆ ರಾಹುಲ್ ಗಾಂಧಿಯವರು ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ನಮ್ಮ ಸೈನಿಕರ ಸುರಕ್ಷತೆಯೂ ಕೂಡ ಅಷ್ಟೇ ಮುಖ್ಯ ಅಲ್ಲ. ಅವರ ಮತ್ತು ನಮ್ಮ ಯುದ್ಧ ವಿಮಾನಗಳು ಇವೆಲ್ಲರೂ ಸುರಕ್ಷತೆ ಇದೆ. ಇವತ್ತು ದಿವಸ ಎಷ್ಟೋ ಒಂದು ಕಡೆ ಮಾಹಿತಿ ಸೋರಿಕೆ ಆದರೆ ಅದು ನಮ್ಮ ಸೈನ್ಯಕ್ಕೆ, ನಮ್ಮ ಇದಕ್ಕೆ ಗೊಂದಲ ಉಂಟಾಗ್ತದೆ. ಹೀಗಾಗಿ ಈ ಗೊಂದಲದ ಹೇಳಿಕೆಗಳು ಇವತ್ತು ದಿವಸ ನಿಲ್ಲಬೇಕಾಗ್ತದೆ. ಅದು
ಎರಡು
ಎರಡು ಸೈಡ್ ಅಂತಲ್ಲ, ವಿಶೇಷವಾಗಿ ಅವರು ಸೃಷ್ಟಿ ಮಾಡಿದ್ದಾರೆ. ಜಯಶಂಕರ್ ಅವರು ಹೇಳಿಕೆ ಕೊಟ್ಟಿದ್ದನ್ನು ಇವತ್ತು ದಿವಸ ಗೊಂದಲ ಸೃಷ್ಟಿಯಾಗಿದೆ ದಿವಸ. ಆಮೇಲೆ ಪ್ರಧಾನಮಂತ್ರಿಗಳು ಇಂಥ ಸಂದರ್ಭದಲ್ಲಿ ಸರ್ವ ಪಕ್ಷದ ಏನೋ ಸಭೆಯನ್ನು ಕರೀತಾರೆ. ಬಿಹಾರ್ ಚುನಾವಣೆಗಿಂತ ಇದು ಮುಖ್ಯ ಐತಲ್ಲ. ನಾವು ಯಾವಾಗಲೂ ಹೇಳ್ಕೊಂಡು ಬಂದಿದ್ದೀವಿ, ಇವತ್ತು ರಾಷ್ಟ್ರ ಮುಖ್ಯ ಇವತ್ತು ಸಹ ಪ್ರಥಮ, ತದನಂತರ ಪಕ್ಷದ, ತದನಂತರ ಧರ್ಮ, ಜಾತಿ. ಮತ್ತು ರಾಷ್ಟ್ರ ಪ್ರಮುಖ ಆಗಿದ್ದಾಗ ಬಿಹಾರ್ ಚುನಾವಣೆ ಪ್ರಮುಖ ಆಗೋದಿಲ್ಲ. ಪ್ರಧಾನಮಂತ್ರಿಗಳು ಕರೆದಂಥ ಸಭೆಗೆ ಅವರು ಪ್ರಧಾನಮಂತ್ರಿಗಳು ಇರಬೇಕಾಗಿತ್ತಲ್ಲ, ಗಂಭೀರತೆ ಇರಬೇಕಾಗಿತ್ತಲ್ಲ. ಎಲ್ಲೋ ಒಂದು ಕಡೆ ಈಗ ಇದಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾರೆ. ಮತ್ತು ಜಯಶಂಕರ್ ಅವರ ಹೇಳಿಕೆ ಎಲ್ಲವೂ ಕೂಡ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾವೆ. ಆದರೆ ಇವತ್ತು ರಾಷ್ಟ್ರ ಮುಖ್ಯ, ತದನಂತರ ಪಕ್ಷ, ತದನಂತರ ಜಾತಿ, ಧರ್ಮ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನು ಕೊಟ್ಟಂತ ಇಂದಿರಾ ಗಾಂಧಿ ಅವ್ರದ್ದು ನೋಡಿದಿರಿ, ಯಾವ ರೀತಿ ಬಲವಾಗಿ ಇವತ್ತೊಂದು ದಿವಸ ನಿಲುವನ್ನು ಕೈಗೊಂಡಿದ್ರು. ಆ ರೀತಿ ಎಲ್ಲರೂ ಒಗ್ಗಟ್ಟಿನಿಂದ ಹಿಂದೆ ವಾಜಪೇಯಿ ಅವರು ಕೂಡ ನರಸಿಂಹರವರು ಇದ್ದಾಗ ಇದೇ ಒಂದು ಇದು ನಡೆದಾಗ ವಾಜಪೇಯಿ ಅವ್ರನ್ನ ಕಳಿಸಿದ್ರು ಇವತ್ತೊಂದು ದಿವಸ ವಿದೇಶಕ್ಕೆ. ಇವತ್ತೊಂದು ದಿವಸ ನೀವೇ ನೋಡ್ತಾ ಇದ್ದೇನೆ ಅದನ್ನು. ವಾಜಪೇಯಿ ಅವ್ರನ್ನ ಇವತ್ತೊಂದು ದಿವಸ ಅಪೋಸಿಷನ್ ಲೀಡರ್ ಆಗಿದ್ದರು, ಅವ್ರನ್ನ ವಿದೇಶಕ್ಕೆ ಕಳಿಸಿದ್ರು ಇವತ್ತು ದಿವಸ ಲ್ಯಾಪ್ಟಾಪ್ಸ್ಗೆ. ಇದು ದೇಶ ಬಂದಾಗ ನಾವೆಲ್ಲರೂ ಒಂದಾಗಿರ್ಬೇಕಾಗ್ತದೆ. ಹೀಗಾಗಿ ಖರ್ಗೆ ಸಾಹೇಬರು ಹಿರಿಯರು, AICCಯ ಅಧ್ಯಕ್ಷರು ಮತ್ತು ರಾಜ್ಯಸಭೆಯ ವಿರೋಧ ಪಕ್ಷ ನಾಯಕರು ತಮ್ಮ ಅನುಭವದ ಮಾತುಗಳನ್ನು ಅವ್ರು ಹೇಳಿರ್ತಾರೆ. ಎಸ್.